ಎಲ್ಲೋದ್ರು ಅವರು? ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ರಾಬರ್ಟ್ ರಾಬರ್ಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಫೈನ್. ಎಲ್ಲೋದ್ರು? ನನ್ನ ಗಾಡಿ ಕೀ ಅವ್ರ ಹತ್ರ ಇದೆಯಲ್ಲ, ಎಲ್ಲಿ ಹೊಟ್ಟೋದ್ರಪ್ಪ ಇವರು?
ಬಿಚ್ಚಿರಲ್ಲ ಹಂಗೆ ಪೂರ ಬಿಚ್ಚಿ ಬಿಟ್ರೆ.
ಅಯ್ಯೋ, ಎಲ್ಲಿ ಹುಡುಕ್ಲ ಇವಾಗ? ನನ್ನ ಗಾಡಿ ಕೀ ಅವ್ರ ಹತ್ರ ಇದೆಯಲ್ಲ, ಅವ್ರ ನಂಬರ್ ಬೇರೆ ತಗೊಂಡ್ಲಿಲ್ಲ ನಾನು.
ಅಕ್ಕ, ಹೋದ ವರ್ಷ ಬಂದ್ರ ನೋಡಿದೀವಿ ಅಕ್ಕ.
ಹೌದಾ? ಹಾಂ, ತೋರಿಸಿ ತೋರಿಸಿ.
ಇಲ್ಲೇ ಇಲ್ಲೇ ಮೇಡಮ್, ಮೇಲೆ.
ಬನ್ನಿ. ಹಾಂ, ತೋರಿಸಿ ತೋರಿಸಿ ತೋರಿಸಿ. ನಿಮ್ಮ ಅದು ಯಾವ ಊರವರು ಸರ್?
ಬಿಜಾಪುರಿಂದ ಬಂದೆ.
ಈಗ ಈಗ ಹೊಸ್ದಾಗ ಹಾಕ್ಸಿದ್ದಾ ಅಥವಾ ತುಂಬ ವರ್ಷದಿಂದ ಹಾಕ್ಸಿದ್ದ?
ಒಂದು ವರ್ಷ ಆಯ್ತು ಮೇಡಮ್.
ಒಂದು ವರ್ಷದಿಂದ. ಓಕೆ. ನಾನು ನಿಮ್ಮನ್ನೇ ಹುಡುಕಾಡ್ತಾ ಇದ್ದೆ. ಬ್ಲಡ್ ಕೊಡ್ತಾ ಇದ್ದೀರಾ? ಹೋಗಿ ಕೊಡಿ ಕೊಡಿ, ಪರವಾಗಿಲ್ಲ.
ನಮ್ದು ತಗೊಂಡ್ರ ಅವಲ್ಲ.
ಯಾವ
ಮಾತಾಡು.
ಓ, ನೀವು ಹಾಕ್ಸ್ಕೊಂಡಿದ್ದೀರಾ? ಓ, ಲೈನಕ್ಕೆ ಎಲ್ಲರ ಹತ್ರನೂ.
ಮೇಡಮ್, ಇವರೊಂದು
ನಮ್ದು ಆಯ್ತು ಬಿಡಲ್ಲ.
ಓ,
ಊರ ಹೆಸರು ಹೇಳು ಮೇಡಮ್. ಇವ್ರು ಯಾವ ಊರಿಂದ ಬಂದಿರ್ತಾರೆ ಮೇಡಮ್?
ಯಾವ ಊರವ್ರು ಸರ್?
ಯಾದಗಿರಿಯಿಂದ ಬಂದಿದ್ದೀವಿ ಮೇಡಮ್.
ಓಕೆ, ಏನು ಮಾಡ್ಕೊಂಡಿದ್ದೀರಾ ಸರ್?
ಆಟೋ ಓಡಿಸ್ತೀವಿ.
ಹೌದಾ? ಹೇಗೆ ಬಂದ್ರಿ ಎಲ್ಲ ಯಾದಗಿರಿಯಿಂದ? ತುಂಬ ಜನ ಬಂದವರು ಯಾದಗಿರಿಯಿಂದ, ಎಷ್ಟೊಂದು ಜನ ಸಿಕ್ಕಿದ್ರು.
ಬಿಜಾಪುರ, ಗುಲ್ಬರ್ಗ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ ಎಲ್ಲ ಜನ ಸಂಘದವ್ರು ಇದ್ದಾರೆ ಮೇಡಮ್.
ಹಾಂ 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 ಹ್ಞೂ
ಎಲ್ಲ ಎಲ್ಲ ಜನ ಬರ್ತಾರೆ, ನೈಟು ಕೂಡ ಬರ್ತಾರೆ ಮೇಡಮ್.
ಹಾಂ, ಅಲ್ಲಲ್ಲ, ಬರ್ತಾರೆ, ಅದು ಗೊತ್ತು ನನಗೆ. ಓಕೆ, ಊಟ ಮಾಡಿದ್ರ ಎಲ್ಲರೂ?
ಹಾಂ, ಆಗಿದೆ ಮೇಡಮ್, ಆಗಿದೆ.
ಓಕೆ. ಓ, ಇಲ್ಲೊಬ್ರು ಅವರೇ. ಏನಿದು ಎಲ್ಲ? ಓ, ತಗೊಳಪ್ಪ ಇಲ್ಲಿ. ನಾನಲ್ಲ, ನಾನು ನಿಮ್ಗಿಂತ ಹೆಚ್ಚು ಅಂತ. ಅವ್ರ ಹೆಸರು ಇಲ್ಲ, ಅವ್ರ ಮೂವಿ ಹೆಸರು. ಅಯ್ಯೋ, ಓ ಮೈ ಗಾಡ್.
ಇಲ್ಲಿ ಇವ್ರು ಎದೆ ಮೇಲೆ ಹಾಸ್ಕೊಂಡ್ಬಿಡ್ರಿ ಮೇಡಮ್.
ಹಾಂ, ವಾ, ನೋಡ್ದಾ ಇಲ್ಲಿ ಕಾಂಪಿಟೇಷನ್ ಇಲ್ಲಿ.
ಇವ್ರು ಎದೆ ಮೇಲೆ ಹಾಸ್ಕೊಂಡ್ಬಿಡ್ರಿ.
ವಾ, ನೋಡಿದ್ರ ಎಲ್ಲಿ?
ಬಿಜಾಪುರ ಅಧ್ಯಕ್ಷರ ಮೇಡಮ್. ಬಿಜಾಪುರ ಅಧ್ಯಕ್ಷರು ಅವರು.
ಓ, ಮುಖ ತೋರಿಸಿ sir.
Bijapur ಅಧ್ಯಕ್ಷರು.
Thank you sir, thank you. ಏನಪ್ಪ ಇಲ್ಲಿ ಕಾಂಪಿಟೇಷನ್ ಮೇಲೆ ಹಾಕ್ಸ್ಕೊಂಡವ್ರು ಒಬ್ರಿಗೊಬ್ರು. ಫ್ರೀ ಆಗಿದಾರೋ ಕೇಳೋಣ.
ಏಯ್, ಆ ಥರ ಎಲ್ಲ ಮೇಡಮ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಪರವಾಗಿಲ್ಲ, ಕೂತ್ಕೊಳ್ಳಿ. ಅಯ್ಯೋ, ನಾನು ಕೆಳಗಡೆನೆ ಕೂತ್ಕೋತೀನಿ, ಅದರಲ್ಲೇನಿದೆ.
ಇರು ಮೇಡಮ್, ಬಿಸ್ಕೆಟ್ ತಿನ್ಕೊಂಡ್ಬಿಡ್ತೀನಿ.
ತಿನ್ನಿ ತಿನ್ನಿ.
ಅದೆಲ್ಲ ಹಾಕಕ್ ಹೋಗ್ಬಿಡಿ.
ಇಲ್ಲ, ಹಾಕಿ ತಿಂತ ಅದನ್ನು ತೋರಿಸ್ತೀನಿ, ಇರಲಿ, ಅದನ್ನು ಹಾಕದೆ ನಾನು. ತಿನ್ನಿ, ನಿಧಾನಕ್ಕೆ ತಿನ್ನಿ, ಪರವಾಗಿಲ್ಲ. ಎಷ್ಟು ಬ್ಲಡ್ ಕೊಟ್ರಿ? ಇಷ್ಟೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಮೂರು, ಇಲ್ಲೊಂದು ಇಲ್ಲೊಂದು.
ಓ, ಏನು ಎರಡು ತೊಗೊಂಡ್ರ ನಿಮ್ಮ ಹತ್ರ? ಅಷ್ಟೊಂದು ಬ್ಲಡ್ ಇದೆಯಲ್ಲ, ನೋಡೋಣ ತಾಡಿ.
ಅಣ್ಣ, ಏನ್ ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯಣ್ಣ.
ದೇವ್ರು ನಮಸ್ಕಾರ ಅಣ್ಣ.
ಆ ಟ್ಯಾಟೂ ತೋರಿಸಿ ಹೋಗ್ಲಿ. ಟ್ಯಾಟೂ ಹಾಕ್ಸ್ಕೊಂಡು.
ಟ್ಯಾಟು ನೋಡಿ ಮೇಡಮ್, ನೋಡಿ.
ಒಬ್ಬ ಭಗವಂತ. ಸರಿ ಹೇಳಿ, ಯಾವ ಊರವರು, ಏನು ಕತೆ?
ಮೇಡಮ್, ನಮ್ದು ಬೆಂಗಳೂರು ಮೇಡಮ್.
ಹಾಂ, ನಿಮ್ಮದು ಬೆಂಗಳೂರೇ.
ನಮ್ಮದು ಬೆಂಗಳೂರೇ. ಹಾಂ, ನೀವು ನನ್ನ ವೀಡಿಯೋ ಮಾಡಿದ್ದೀರಾ ಆಗಲೇ?
ನೀವು ನಮ್ದು ಮಾಡಿದ್ದೀರಾ ಮೇಡಮ್?
ಅದೇ ಅಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ ತೊಗೊಂಡೆ.
ರಾಬಿನ್ ರಾಬಿನ್ ಥಿಯೇಟ್ರಲ್ಲಿ ಮೆಜೆಸ್ಟಿಕ್ ರೀ ರಿಲೀಸು.
ರಾಬಿನ್. ಹಾಂ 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 ರಾಬಿನ್ ಥಿಯೇಟ್ರಲ್ಲಿ. ಹಾಂ, ಓಕೆ ಓಕೆ, ಆ ಟೈಪಲ್ಲಿ. ಸೊ ಚೆನ್ನಾಗಿ ತಿಂದ್ಬಿಟ್ಟು ರೆಸ್ಟ್ ಮಾಡಿ ಆಯಿತಾ? ಬ್ಲಡ್ ಕೊಟ್ಟಿದ್ದೀರಲ್ಲ.
ಬಿರಿಯಾನಿ ತಿಂದಾಯ್ತು ಆಗಲೇ, ಬಿರಿಯಾನಿ
ಹಾಂ,
ಬಿರಿಯಾನಿ ತಿಂದ.
ತಿಂದಾಯ್ತು ಆಗಲೇ, ಬಿರಿಯಾನಿ ತಿಂದಾಯ್ತು.
ಬಿರಿಯಾನಿ ತಿಂದ ಆಯ್ತಾ? ಓಕೆ, ಬಟ್ ಅದು ಬ್ಲಡ್ ಕೊಟ್ಟಿದ್ದೀರಲ್ಲ, ಅಲ್ಲಿ ಕುತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ.
ಏನಿಲ್ಲ ಮೇಡಮ್, ಬೇಕಾದ್ರೆ ಇನ್ನೂ ಕೊಡ್ತೇವೆ ಬೇಕಾದ್ರೆ ಬಾಸ್ಗೋಸ್ಕರ.
ಆಯ್ ಅಲ್ಲ, ತಗೊಂತಾರ ಹಂಗೆ?
ತಗೋತಾರೆ,
ತಗೊಳಲ್ಲ ಹಂಗೆ.
ಅವ್ರು ತಗೊಳ್ಳಿಲ್ಲ ಅಂದ್ರೆ ನಾವೇ ಕೊಡ್ತೀವಿ.
ನಾ- ನಾವೇ ಕೊಡ್ತೀವಿ.
ಅಯ್ಯೋ ನಿಮ್ಮ ರೆಸ್ಟ್ ಮಾಡಿ. ಬಾಯ್, thank you.
ಅಷ್ಟೇನಾ ಮೇಡಮ್?
ಅಷ್ಟೇ, ಏನು ಮಾತಾಡ್ತೀರಾ ಹೇಳಿ. ಏನು
ಏನೋ ಮಾತಾಡಿ ಮಾತಾಡಿ, ಏನೋ ಮಾ ನಾಚಿಕೆ ಮೇಡಮ್.
ಮಾತಾಡು, ಏನೋ ಮಾತಾಡ್ತೀನಿ ಅಂದಲ್ಲ. ನೀವೇನೋ ಕ್ವಶನ್ ಕೇಳ ಕ್ವಶನ್ ಕೇಳ್ಬೇಕಂತ ಕೇಳಿ.
ಕಾಟೇರ ಸಕ್ಸಸ್ ಆಯ್ತಲ್ಲ, ಎಷ್ಟು ಖುಷಿ ಆಯಿತು?
ತುಂಬ ಖುಷಿ ಐತೆ ಮೇಡಮ್, ಭರ್ಜರಿ ಮೇಡಮ್.
ಓ, ಅದು ಭರ್ಜರಿ ಖುಷಿ ಆಯಿತು.
ಹಾಂ
ಏನೋ ಒಂಥರ ಈ ಊರಬ್ಬ, ಈ ಜಾತ್ರೆ ಎಷ್ಟು ಚೆನ್ನಾಗಿ ನಡೆದು ಬಿಡುತ್ತೆ ಆ ಥರ ನಡೆದು ಬಿಡುತ್ತೆ ನಮಗೆ.
ಹ್ಞೂ ಹ್ಞೂ
ನಾನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸತಿ ನೋಡಿದ್ದೀನಿ ಬಿಡಿ,
ಹ್ಞೂ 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 ಹ್ಞೂ
ನಾನು ಹತ್ತು ಸರಿ ನೋಡಿದ್ದೀನಿ ಮೇಡಮ್.
ಅದಂತೂ ಪಕ್ಕ.
ಹ್ಞೂ ಹ್ಞೂ ಸರಿಯಾ.
ಮೇಡಮ್, ನೀವು ಎಷ್ಟು ಸರಿ ನೋಡಿದ್ದೀರಾ ಫಿಲಮು?
ನಾನು ಥಿಯೇಟರ್ಗೆ ಎಷ್ಟು ಸಲ ಹೋಗಿದ್ದೀನಿ, ಅವಾಗೆಲ್ಲ ಸ್ವಲ್ಪ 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 ನೋಡಿದ್ದೀನಿ.
ಫುಲ್ ನೋಡ್ಬೇಕು ಮೇಡಮ್.
ಫುಲ್ಲು ನೋಡಿದ್ದೀನಿ ಥಿಯೇಟರಲ್ಲಿ. ಸ್ವಲ್ಪ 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 ಹೋಗೋದು, ಮುಗಿತಾ ಅಂತ ನೋಡ್ಕೊಂಬರೋದು, ಆ ಥರ ನೋಡಿದ್ದೀನಿ ಅಷ್ಟೆ.
ನಿಮಗೆ ಖುಷಿ ಅನಿಸ್ತು ಮೇಡಮ್?
ಹಾಂ, ಖುಷಿ ನಿಮ್ಮ ಖುಷಿನೇ ನಮ್ಮ ಖುಷಿ ಅಷ್ಟೆ, ಇನ್ನೇನಿಲ್ಲ.
ಸಾಕು ಮೇಡಮ್. ಬಾಸ್ ಕಾಪಾಡಿ ಬಾಸ್.
ಸರಿ, ಬಾಯ್ ಬಾಯ್ ಬಾಯ್.
ಬಾಯ್ ಅಕ್ಕ.